ಇಂದು ವಿಶ್ವ ಹುಲಿ ದಿನದ ಅಂಗವಾಗಿ ಸುಮಾರು ಇನ್ನೂರೈವತ್ತಕ್ಕೂ ಹೆಚ್ಚು ಮಕ್ಕಳು ಹುಲಿಯನ್ನು ಹೋಲುವ ಕಾಗದದ ಮುಖವಾಡಗಳನ್ನು ಧರಿಸಿ ಹುಲಿ ದಿನಾಚರಣೆಯನ್ನು ಆಚರಣೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀಯುತರಾದಂತಹ ಅರಣ್ಯ ಅಧಿಕಾರಿಗಳಾದಂತಹ ಸಂತೋಷ್ ಆರ್ ಸುತಾರ್ ಅವರು ಅವರು ಮತ್ತು ನಾಗಭೂಷಣ್ ಅವರು ಮತ್ತು ವನ್ಯಜೀವಿ ಛಾಕರ ಛಾಯಾಗ್ರಾಹಕರಾದಂತಹ ಶ್ರೀಯುತ ಶಿವಕುಮಾರ್ ಅವರು, ನಮ್ಮ ಜಯನಗರದ ಕಾರ್ಪೊರೇಟರ್ ಆದಂತಹ ಶ್ರೀಯುತ ಲಕ್ಷ್ಮೀಕಾಂತ್ರವರು ಹಾಗೂ ಗಂಡ ಭಾರತ ಸಾರಥಿಯ ಮುಖ್ಯ ಪತ್ರಿಕೆಯ ಸಂಪಾದಕರಾದಂತಹ ಗಂಡಸಿ ಸದಾನಂದ ಸ್ವಾಮಿ ಅವರು ಉಪಸ್ಥಿತರಿದ್ದು ಈ ಒಂದು ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಅವರ ಸಹಕಾರವನ್ನು ಕೊಟ್ಟು ಯಶಸ್ವಿಯಾಗಿ ನಡೆಸುವಲ್ಲಿ ಸಹಕರಿಸಿದರು. Ambika C, Art Cultural Education Unite ಫೌಂಡೇಶನ್ನ ಸಂಸ್ಥಾಪಕಿ. ಇವತ್ತು ನಾವು ವಿಶ್ವ ಹುಲಿ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಸುಮಾರು ಮೂರು ವರ್ಷಗಳಿಂದ ನಮ್ಮ ಸಂಸ್ಥೆಯಿಂದ ನಾವು ಆಚರಣೆ ಮಾಡ್ಕೊತಾ ಬಂದಿದ್ದೀವಿ. ಒಂಬತ್ತು ವರ್ಷಗಳಿಂದ ನಮ್ಮ ಸಂಸ್ಥೆಯಿಂದ ಜನಜಾಗೃತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ವಿಶ್ವ ಹುಲಿ ದಿನದ ಅಂಗವಾಗಿ ನಮ್ಮ ಶಾಲಾ ಮಕ್ಕಳ ಜೊತೆಗೆ ನಾವು ಹುಲಿ ದಿನವನ್ನು ಆಚರಣೆ ಮಾಡಿದ್ವಿ. ಈ ಒಂದು ಆಚರಣೆಯದ ಆಚರಣೆಯ ಮತ್ತು ಅಭಿಯಾನದ ಮುಖ್ಯ ಉದ್ದೇಶ ಏನಂದರೆ, ನಾವು ಯಾಕೆ ಹುಲಿಯನ್ನು ಹುಲಿ ಸಂತತಿಯನ್ನು ಕಾಪಾಡಬೇಕು? ಹುಲಿ ನಮ್ಮ ರಾಷ್ಟ್ರೀಯ ಪ್ರಾಣಿ. ನಾವು ಹುಲಿಯನ್ನು ಕಾಪಾಡಿದರೆ ನಮಗೆ ಶುದ್ಧವಾದ ನೀರು, ಗಾಳಿ, ಹೀಗೆ ನಮ್ಮ ಅರಣ್ಯ, ನಮಗೆ ಅರಣ್ಯ ಇದ್ದಾಗಲೇ ನಾವು ಶುದ್ಧವಾದ ವಾತಾವರಣನ ನಾವು ಅನುಭವಿಸ್ಬೋದು. ಸೊ ಹಾಗಾಗಿ ನಮ್ಮ ರಾಷ್ಟ್ರೀಯ ಪ್ರಾಣಿಯ ಸಂರಕ್ಷಣೆ, ಹುಲಿ ಸಂತತಿ ನಾಶ ಆಗ್ತಾ ಇದೆ. ನಮ್ಮ ಅರಣ್ಯ ಅಧಿಕಾರಿಗಳು ಇವತ್ತು ಹೇಳಿದ್ರು, ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಹುಲಿಗಳ ಸಂತತಿ ಇದ್ವಂತೆ ಕಂಪ್ಲೀಟ್ ಆಗಿ. ಇವಾಗ ನಮ್ಮ ಒಂದು ದೇಶದಲ್ಲಾಗ್ಬೋದು, ರಾಜ್ಯದಲ್ಲಾಗ್ಬೋದು ತಗೊಂಡಾಗ ಇವಾಗ ನಾವು ನೋಡ್ತಾ ಇರೋದು ಬರೀ ನಾಲ್ಕು ಸಾವಿರ ಒಳಗೊಂಡಷ್ಟೇ ನಮ್ಮ ಹುಲಿ ಒಂದು ಸಂತತಿ ಇರೋದು. ಸೊ ಹೀಗಾಗಿ ಹುಲಿಯ ಪ್ರಭೇದಗಳ ರಕ್ಷಣೆಗೆ ನಾವು ಒಂದು ಈ ಒಂದು ಜನಜಾಗೃತಿ ಮತ್ತು ಅಭಿಯಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಧನ್ಯವಾದ.